ಹೋಗಿದ್ವಿ. ಇವಾಗ ಹುಡ್ರು ಅವ್ರ ಅಜ್ಜಾರಿ ಹೊತ್ಕೊಂಬಂದನ್ರಿ. ಹೊತ್ಕೊಂಬಂದ್ ಕೇಟ ಅಲ್ಲೇದವ್ರ ಗುಡಿ ತಕ ಹುಡುಗನ ಆಡ್ಸಕ್ ಬಿಟ್ಟನ್ರಿ. ಸಾಲಿಗೆ ಹೋಗಪ್ಪ ಅಂತೇಳಿ ಕಳ್ಸನ್ರಿ. ಅಣ್ಣ ಒಂದು ನಾಲ್ಕೈದು ಹುಡ್ರು ಸಣ್ಣ ಹುಡ್ರು ಸಿಕ್ಕವ್ರಿ. ಸಿಕ್ಬಿಟ್ರೆ ಆಟ ಆಡ್ಕೊಂತ ಅವ್ರ ಮನೆ ಮುಂದೆ ಹೋಗ್ಯಾರ್ರಿ. ಅವ್ರ ಮನೆ ಮುಂದೆ ಹೋಗೋಣ ಹಿಡ್ಕೊಂಡು ಕೇಟ ಒಳಗೆ ಕರ್ಕೊಂಡು ಹೋಗಿ ಅಡಿಗೆ ಮನ್ಯಾಗ ಅದು ಒತ್ಮರಿ ಕೊಯ್ಯುವಂಥದ್ದು ಚಾಕು ಇರ್ತಲ್ಲ, ಅದನ್ನ ತೊಗೊಂಡು ಕೇಟ ಹುಡುಗನ ಹೊಟ್ಟೆ ಮ್ಯಾಗ ಕಾಲಿಟ್ಟು ಅದನ್ನ ರುಂಡ ಎಲ್ಲ ಕಡಿ ಮಾಡಿಬಿಟ್ಟನ್ರಿ. ಕಡಿ ಮಾಡೋಣ ಒಬ್ರು ಯಾರ ಓಣ್ಯಾನೊಳಗೆ ಬಾಯಿ ಮಾಡತ್ತಾರ. ಮತ್ತೆ ಲಬ ಲಬ ಹೋಗೋಣ ಇವರು ಓಡಿ ಬಂದಾರ. ಏನಾಯ್ತಂತ ಅಂದ್ರೆ ಮತ್ತೆ ಹೆಂಡತಿ ಬಡಿದ್ನಲ್ಲ, ಹೆಂಡ್ತಿನ ಜೋಡಿ ಗುದ್ದಾಡ್ತಾರ ಅಂತೇಳಿ ಬಿಡ್ಸಾಕ ಹೋಗೋಗತ್ತ ಹೋಗ್ಯಾರ. ಅದು ಆಸೆಯಾಗ ಹುಡುಗ ಏನು ಕೋದು ಇಟ್ಟಾನಂತ್ರಿ. ಇಟ್ಟು ಬಿಟ್ಟನ ಅಜ್ಜ ಏನ ಮೊಮ್ಮಗ ಹೊತ್ಕೊಂಡು ಅಜ್ಜ ಹೋಗ್ಯಾನಲ್ರಿ. ಅವನ ಬಂದ್ ಕೇಟ ಹೆಂಡತಿ ಬಡಿ ಆತನ ಅಂತ ಹೇಳಿ ಕೇಟ ನೋಡಾಕ ಹೋಗ್ಯಾನ್ರಿ.
ನೋಡಕ್ ಬಂದ.
ಅದು ಮೊಮ್ಮಗನಾಗೈತ್ರಿ. ಅಯ್ಯೋ ನನ್ನ ಮೊಮ್ಮಗನ ಜೀವ ಕೊಂದಲ್ಲ ಅಂತೇಳಿ ಅದು ಬಬ್ಬರ್ಸನಲ್ರಿ. ಇಡೀ ಊರ ಎಲ್ಲರಿಗೆ ಫೋನ್ ಮಾಡ್ಕೊಂಡು ಇದು ಮಾಡ್ಕೊಂಡು ಎಲ್ಲರೂ ಇದು ಮಾಡ್ತಾರೆ. ಮತ್ತೆ ಅವನು ಕಟ್ಟಿ ಹಾಕಿದ್ವಿ ರೀ. ನಾವು ಕಟ್ಟಿ ಹಾಕಿದ್ವಿ, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ. ಆದ್ರೆ ಮತ್ತೆ ಯಾರೋ ಸ್ಟೇಷನ್ಗೆ ಫೋನ್ ಮಾಡಿದ್ರು. ಸ್ಟೇಷನ್ಗೆ ಫೋನ್ ಮಾಡಿಬಿಟ್ಟು ಮತ್ತೆ ಅವನ್ನೆಲ್ಲ ಸುಡಬಾಡ್ರಿ, ಅವ್ರು ನಾವೇನು ತೀರ್ಮಾನ ಮಾಡ್ತೀವಿ ಅದನ್ನ ಮಾಡ್ತೀವಿ, ನೀವು ಕಟ್ಟಿ ಅಲ್ಲೇ ಹಾಕಿದ್ರು ರೀ ಅವ್ನ. ಮತ್ತೆ ನಾವು ಸುಡ್ಬೇಕಂತ ಮಾಡಿದ್ರು, ಬ್ಯಾಡ ಅಂತೇಳಿ ಅಂತಂದ್ರೆ ಬಿಟ್ಟಿವ್ರಿ ನಾವು.
ಇಂಥವ್ರಿಗೆ ಎಂಥ ಶಿಕ್ಷೆ ಆಗ್ಬೇಕಂತೀರಿ?
ಮನ್ಯಾಗ ಒಬ್ಬರೇ ಇದ್ದು
ಇಂಥವ್ರಿಗೆ ಅಂತಂದ್ರೆ ಅಲ್ಲೇ ಜೀವದ ಮ್ಯಾಗನ ನಾವು ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಜೀವ ಶಿಕ್ಷೆ ಆಗ್ಬೇಕ್ರಿ, ಜೀವ ಶಿಕ್ಷಣ ಆಗ್ಬೇಕು. ಅವ ಹೆಂಗ ಹುಟ್ಟು ಸತ್ತೈತ್ರಿ
ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ನಾವು, ಅಲ್ಲೇ ಸುಡ್ಬೇಕಂತ ಮಾಡಿದ್ವಿ ರೀ.
ಒಬ್ಬೊಬ್ರು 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 ಒಬ್ರು.
ಆದ್ರೆ ಮತ್ತೆ ಅವರು ಪೊಲೀಸರು PSI ಬಂದು ಈ ಥರ ಎಲ್ಲ ಮಾಡೋದು ಬೇಡ, ನಮ್ಮನ್ನ ಇದು ಮಾಡಕ್ ಹೋಗ್ಬೇಡ್ರಿ, ನಾವೆಲ್ಲ ಅವಾಗ ಏನು ಶಿಕ್ಷೆ ಮಾಡ್ಬೇಕು ಮಾಡ್ತೀವಿ ಅಂತ ಹೇಳಿದ್ವಿ ಅಂತಂದ್ರಿ ಅವರು. ಇವನ್ ಜೀವ ಇವನು ಉಳ್ಸಬಾರ್ದ್ರಿ, ತೊಗೊಂಡೋದ್ರು ಬಡದು ಪಡೋದು ಏನೂ ಇಲ್ರಿ.
ಆ ಟೈಮ್ನ ಮನ್ಯಾಗ
ಇವನ್ ಜೀವ ಅದ ಶಿಕ್ಷೆ ಮಾಡ್ಬೇಕ್ರಿ, ಇವ್ನು ಒಟ್ಟು ಕಲಾಸ್ ಮಾಡ್ಬೇಕ್ರಿ.
ಅಲ್ಲ,
ಸಣ್ಣ ಹುಡುಗ ಏನು ಮಾಡಿತ್ರಿ? ಇನ್ನ ದೊಡ್ಡ ದೊಡ್ಡವ್ರು ಆದ್ರೆ ನಿಮ್ಮವ್ರು ಆದ್ರ ಏನಾರ ಮಾಡ್ಬೋದ್ರಿ. ಸಣ್ಣ ಮಕ್ಳು ಹಂಗ ನೋಡಿ ಸಾಲಿಗೆ ಹೋಗುವಾಗನ ಒಳಗೆ ಕರ್ಕೊಂಡು ಹಿಂಗ್ ಮಾಡ್ಕನ್ರಿ, ಏನ್ ಮಾಡ್ಬೇಕ್ರಿ?
ಮನ್ಯಾಗ ಯಾರು ಇದಿರ್ಲಿಲ್ಲ ಸರ್
ಅವ್ರ ಮನ್ಯಾಗ ಯಾರು ಇಲ್ರಿ ಅಂದ್ರೆ ಅವ್ರ ತಂದೆ ತಾಯಿ ಅದಾರಂತ್ರಿ. ಯಾರ ಅವ್ರು ಕೊಲೆ ಮಾಡೋ ತಂದೆ ತಾಯಿ ಅಲ್ಲೇ ಇದ್ರಂತ್ರಿ.
ಕೊಲೆ ಮಾಡ್ದವನ್ ತಂದೆ ತಾಯಿ.
ಅವನ ತಂದೆ ತಾಯಿ ಇದ್ರ.
ಹಾ, ತಂದೆ ತಾಯಿ ಇದ್ರಂತ್ರಿ. ಅವ್ರು ಹೊರಗೆ ಹೋಗ್ಯಾರ, ಬೇರೆ ಮನ್ಯಾಗ ಅದಾರಿ. ಈ ಕಟ್ಟಿಂದ ಒಬ್ರು ಯಾರೋ ಓಣ್ಯಾಗ ಬಂದ್ ಕೇಟ ಉಳ್ಕೊಂಡ್ ನೋಡಿ ಕೇಟ ಎಲ್ಲಾರು ಜನ ಕೂಡಿ ಕೇಟ ಹಿಂಗ್ ಆಗೈತೆ ಅಂತೇಳಿ ಅವ್ರಿಗೆ ಫೋನ್ ಮಾಡಿ ಕರೆಸ್ಯಾರ.
ಇಲ್ಲಿಗೆ ಅವರು ಮಾರುತಿ ಅವ್ರ ಮಿಸಸ್ಸು ಮತ್ತು ಅವ್ರು ಯಾರೋ ಅಕ್ಕ ತಂಗಿ ಆಗ್ಬೇಕಂದ್ರೆ ಹೆಂಗದು?
ಯಾರು?
ಈ ಕೊಲೆ ಮಾಡ್ದವನ್ ತಮ್ಮನ್ನೇ.
ಅಣ್ಣ ಅಕ್ಕ ತಂಗಿರಿ ಅವರು.
ಅಂದ್ರೆ ಯಾವ ಥರ ಹೇಳ್ರಿ, ಯಾವ ಥರ ಅವ್ರ ಅಕ್ಕ ತಂಗಿ ಇಬ್ರು ಹೆಣ್ಮಕ್ಳು ಹೇಳಿದ್ರಲ್ಲ, ಅಜ್ಜ ಹೇಳಿದ್ನಲ್ಲ.
ಅಣ್ಣ ಗೊತ್ತ ಇದು.
ಕೊಲೆ ಮಾಡ್ದವನ ತಂಗಿ ಏನ್ತ್ರಿ, ಮಾರುತಿನ ಹೆಂಡ್ತಿ ಅಕ್ಕ ತಂಗಿ.
ಅಲ್ಲ, ಈ ರೀತಿ ಅಣ್ಣ ತಮ್ಮನ ಮಧ್ಯೆ ಮಗುವಿನ ಜೀವ.
ಹಾ, ಮಗುನ್ ಜೀವ ತೆಗಿಬಾರ್ದಿತ್ರಿ. ನಮಗ್ ಬಂದು ಇದು ಮಾಡಿದ್ರ ಏನ್ರ ಒಂದು ಇದು ಮಾಡ್ತಿದ್ರು. ಆ ಸಣ್ಣ ಹುಡುಗನ ಹೋದ್ರಲ್ಲ, ಅದಕ್ಕೆ ಆ ಶಿಕ್ಷೆ ಅವನ್ನ ಉಳಿಸ್ಬಾರ್ದು ಅಂತೇಳಿ ನಾವು ಇದು ಮಾಡ್ತೇವ್ರಿ. ಉಳ್ಸಬಾರ್ದ್ರಿ ಅವನ್ನ.
ನಿಮ್ಮ ಹೆಸರು? ಅಮ್ಮಾರ ಸ್ವಲ್ಪ ಸಮಾಧಾನ ಮಾಡ್ಕೋರಿ.
ಹಾಲು ಕುಡುದು ಸಕ್ಕರೆ ಕುಡಿದು ಮೊಮ್ಮಗನ ಅದ್ರಗತಿ ಗೀಡು ಮಾಡಿದೀವಿ ಯಪ್ಪ.
ನಿಮ್ಗೆ ಏನು
ನಾ ಎಲ್ಲಿ ನೋಡ್ಲಿ? ಅವ್ರ ತಂದೆ ತಾಯಿಗೆ ಹೊಟ್ಟೆ ಗುರಿ ಹಚ್ಚಿದ್ಯಾ ಅದ್ರಗತಿ ಮಗನ.
ಎಷ್ಟು ಮಂದಿ ಮಕ್ಕಳ್ರಿ?
ಇಬ್ರ ರೀ.
ಯಪ್ಪ.